Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇದು ಮಿಂಚಿನ ಹುಳ ಅಂತ ಇದ್ರ ಹೆಸರು. ನೋಡಿ, ಮಿಂಚಿನ ಹುಳ ಇದು. ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಒಂದು ವರ್ಷದಿಂದ ಕಾಯ್ತಾ ಇದ್ದೆ, ಇವತ್ತು ಸಿಕ್ಕಿದೆ ನನಗೆ ಮಿಂಚಿನ ಹುಳ ಅಂತ. ನೋಡಿ, ಒಂಥರ ಪವರ್ ಸಪ್ಲೈ ಥರ, ಲೈಟ್ ಥರ ಇದು ಬೆಳಕು ಕೊಡುತ್ತೆ. ಇದು ಮಿಂಚಿನ ಹುಳ ಅಂತ ಇದ್ರ ಹೆಸರು. ನೋಡಿ, ಸರಿಯಾಗಿ ನೋಡಿ. ನೋಡಿ, ಮಿಂಚಿನ ಹುಳ ಇದು ಒಂಥರ ಲೈಟ್ ಹೆಂಗೆ ನಾವು ಆನ್ ಆ್ಯಂಡ್ ಆಫ್ ಮಾಡಿದಾಗ ಲೈಟ್ ಬೆಳಕು ಬರುತ್ತೋ ಆ ಥರ ಬರುತ್ತೆ ಇದು. ಮಿಂಚಿನ ಹುಳ ಅಂತ ಇದ್ರ ಹೆಸರು. ನೋಡಿ, ಅತಿ ಹೆಚ್ಚಾಗಿ ಇದು ಎಲ್ಲೂ ಸಿಗೋದಿಲ್ಲ, ಕೆಲವು ದಿನಗಳಲ್ಲಿ ಮಾತ್ರ ಇದು ಸಿಗೋದು ಇದ್ರ ಹೆಸರು. ನೋಡಿ, ನಾನು ಲೈಟ್ ಆನ್ ಆ್ಯಂಡ್ ಆಫ್ ಮಾಡ್ತಾ ಇದ್ದೀನೇನೋ ಅನ್ನೋ ಥರ ಇದು ಕಾಣಿಸ್ತಾ ಇದೆ, ಬಟ್ ಇದು ಮಿಂಚಿನ ಹುಳ. ತಡೀರಿ, ಇದು ಹಿಡಿಯೋಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಹಾಂ, ನೋಡಿ ಇವಾಗ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅದೇನು ಸೃಷ್ಟಿ ಇದರಲ್ಲಿ ತುಂಬಿದಾನೋ ದೇವ್ರಿಗೆ ಗೊತ್ತಿಲ್ಲ. ಇದ್ರ ಮೈಯಲ್ಲಿ ಒಂಥರ ಕರೆಂಟ್ ಥರ ಪಾಸಾಗುತ್ತೆ ನೋಡಿ. ಹಾಂ ನೋಡಿ, ಇವಾಗ ನೋಡಿ ಏನು ಸೂಪರಾಗಿದೆ ಇದ್ರದ್ದು. ಹಾಂ, ಮಿಂಚಿನ ಹುಳ ಅಂತ ನೋಡಿ, ತುಂಬ ಅಪರೂಪದ ವಸ್ತು. ಒಂದು ವರ್ಷದಿಂದ ಕಾಯ್ತಾ ಇದ್ದೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ಸುಮಾರು ಜನ ಇದನ್ನು ನೋಡಿಲ್ಲ, ಅವ್ರಿಗೆ ಇದನ್ನು ತಿಳಿಸ್ಬೇಕು ಅಂತ ಕಾಯ್ತಾ ಇದ್ದೆ ನೋಡಿ. ಮಿಂಚಿನ ಹುಳ ಇದ್ರ ಮೈಯಲ್ಲಿ ಒಂಥರ ಪವರ್ ಸಪ್ಲೈ ಥರ ಇರುತ್ತೋ ಆ ಥರ, ಮುಟ್ಟಿದರೆ ಏನೂ ಆಗಲ್ಲ. ಬಟ್ ಯಾವುದೇ ಆದಂಥ LED ಬಲ್ಪ್ಗೆ ಇದು ಇದ್ರ ಮುಂದೆ ಯಾವ ಲೆಕ್ಕನೂ ಇಲ್ಲ. ಮಿಂಚಿನ ಹುಳ ಅಂತ ನೋಡಿ. ನೋಡಿ ನೀಟಾಗಿ ನೋಡ್ಕೊಳ್ಳಿ ಇವಾಗ ನೋಡಿ, ನೋಡಿದ್ರ ನೋಡಿ ಇಲ್ಲಿ ಒಂದು ವರ್ಷದಿಂದ ಕಾದಿದ್ದಕ್ಕೆ ಇವತ್ತು ಸಿಕ್ಕೈತೆ ಇದು ನನ್ನ ಕೈಗೆ. ನೋಡಿ ವೀಕ್ಷಕರೇ, ಮಿಂಚಿನ ಹುಳ. ಇದಿನ್ನೂ ಕತ್ತಲದಲ್ಲಾದರೆ ಇನ್ನೂ ಚೆನ್ನಾಗಿ ಪ್ರಕಾಶಮಾನವಾಗಿ ಹೊಳಿತದೆ. ಬನ್ನಿ ಕತ್ತಲದಲ್ಲಿ ಸ್ವಲ್ಪ ಹೊತ್ತು ಇದನ್ನು ಮಾಡ್ತೀನಿ, ನೋಡೋಣ. ನೋಡಿ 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 ಯಾವ ಥರ ಹೊಳಿತಾ ಇದೆ ನೋಡಿ ಅಲ್ವಾ. ನೋಡಿ, ಹಾಂ ನೋಡಿ, ಕತ್ತಲದಲ್ಲಿ ಮಾತ್ರ ಇದು, ಬೆಳಕಿಗೆ ಬಂದರೆ ನೋಡಿ, ಬೆಳಕಲ್ಲಿ ಬಂದರೆ ಇದು ಅದರ ಅದೇನು ವರ್ಕ್ ಮಾಡಲ್ಲ. ಅದೇ ನೋಡಿ ಕತ್ತಲದಲ್ಲಿ ಬರೋದಕ್ಕೆ ಎಷ್ಟು ಚೆನ್ನಾಗಿ ನೋಡಿ ಯಾವ ಥರ ಇದು. ಇದರಲ್ಲಿ ಏನಿರ್ಬೋದು, ಇದರಲ್ಲಿ ಏನಾದ್ರು ಪವರ್ ಸಪ್ಲೈ ತುಂಬಿಟ್ಟಿದ್ದಾನ ದೇವರು ಗೊತ್ತಿಲ್ಲ. ನೋಡಿ ಸರಿಯಾಗಿ ನೋಡ್ಕೊಳ್ಳಿ, ಎಲ್ಲ ಟೈಮಲ್ಲೂ ಸಿಗಲ್ಲ ಇದು, ಕೆಲವು ಟೈಮಲ್ಲಿ ಮಾತ್ರ ಸಿಗುತ್ತೆ ಇದು. ನೋಡಿ ಅಲ್ವಾ, ನೋಡಿ ನೋಡಿ ಯಾವ ರೇಂಜಿಗೆ ನೋಡಿ. ಈಗ ಬೆಳಕಲ್ಲಿ ತಂದರೆ ಅದು ಅದ್ರ ಕೆಲಸ ಮಾಡಲ್ಲ, ಅದು ಬೆಳಕಿಗೆ ಬಂದರೆ ನೋಡಿ.
ನೋಡಿ, ಇನ್ನೂ ಕೈಯಲ್ಲಿ ಹಂಗೆ ಇದೆ ಅಲ್ವಾ? ನೋಡಿ, ಎಷ್ಟು ಸೂಪರಾಗಿದೆ ಇದ್ರದ್ದು. ನೋಡಿ ನೋಡಿ, ಮಿಂಚಿನ ಹುಳದ ತಾಕತ್ತೇನು ಅಂತ ಇವಾಗ ಗೊತ್ತಾಯ್ತಲ್ವಾ? ಒಂದು ವರ್ಷದಿಂದ ಕಾಯ್ತಾ ಇದ್ದೆ ವೀಕ್ಷಕರೇ. ನೋಡಿ, ನಾನು ಒಂದು ವರ್ಷ ಆದಮೇಲೆ ಇವಾಗ ಸಿಕ್ಕಿದೆ ನನಗಿದು. ತುಂಬ ಅಪರೂಪದ ವಸ್ತು ಇದು. ಅಷ್ಟು ಸುಲಭವಾಗಿ ಎಲ್ಲೂ ಸಿಕ್ಕಲ್ಲ. ಹಳ್ಳಿ ಕಡೆ, ಜಮೀನು ಕಡೆ ಹೋದರೆ ಮಾತ್ರ ಸಿಗುತ್ತೆ. ನೋಡಿ, ಮಿಂಚಿನ ಹುಳ ತುಂಬ ವಿಭಿನ್ನವಾದಂಥ ಮಾಹಿತಿ ಇದು. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಸತಿ ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದಿರೋದನ್ನು ತಿಳಿಸೋದಕ್ಕೋಸ್ಕರನೇ ನಾನು ಈ ಪ್ರಯತ್ನ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಹೊಳಿತಾ ಇದೆ ಅಲ್ವಾ? ನೋಡಿ ನೋಡಿ, ಕತ್ಲದಲ್ಲಿ ಮಾತ್ರ ಸ್ವಲ್ಪ ಈಗ ಬೆಳಕಿಗೆ ತಗೊಂಡು ಹೋದರೆ ಇದು ಆನ್ ಆ್ಯಂಡ್ ಆಫ್ ಮಾಡೋದಿಲ್ಲ. ನೋಡಿ ಯಾವ ಥರ ಅಲ್ವಾ? ನೋಡಿ, ನಾನು ಕೈಯಲ್ಲಿ ಹಂಗೆ ಹಿಡ್ಕೊಂಡಿದ್ದೀನಿ ನೋಡಿ ಅಲ್ವಾ? ಹಾಂ, ನೋಡಿ ನೋಡಿ ಯಾವ ಥರ ಇದೆ. ಕತ್ಲಲ್ಲಿ ಮಾತ್ರ ಇದು ಇದ್ರದ್ದು ನೋಡಿ ಯಾವ ಥರ ಅಲ್ವಾ? ಹಿಂದ್ಗಡೆ ಏನೋ ಲೈಟ್ ಅಳವಡಿಸಿದಾರೇನೋ ಅನ್ನೋ ಥರ ಆಗುತ್ತೆ ನೋಡಿ ಅಲ್ವಾ? ನೋಡಿ, ಬೆಳಕಿಗೆ ತಂದ ತಕ್ಷಣ ಇದು ಸುಮ್ಮನಾಗುತ್ತೆ. ಅದೇ ಕತ್ಲದಲ್ಲಿ ಬಂದ ತಕ್ಷಣ ನೋಡಿ ಯಾವ ಥರ ಇದೆ ನೋಡಿ. ಏನಿರ್ಬೋದು ಇದರಲ್ಲಿ, ಇದ್ರ ತಾಕತ್ತು ಏನು ಅನ್ನೋದು ಗೊತ್ತಿರೋರಿಗೆ ಮಾತ್ರ ಗೊತ್ತು. ಆಲ್ಮೋಸ್ಟ್ ಹಳ್ಳಿ ಜನರಿಗೆಲ್ಲ ಗೊತ್ತಿರುತ್ತೆ, ಕೆಲವು ಜನರಿಗೆ ಗೊತ್ತಿರಲ್ಲ ಸಿಟೀಲಿದ್ದವ್ರಿಗೆ. ಅವ್ರಿಗೆ ತೋರಿಸೋದಕ್ಕೋಸ್ಕರನೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಮೇಲೆ ಲೈಕ್ ಮಾಡಿ.
ನೋಡಿ, ಉಲ್ಟಾ ಮಾಡಿದ್ದೀನಿ ನೋಡಿ, ಅದ್ರ ಯಾವ ಥರ ಮಾಡುತ್ತೆ ನೋಡಿ. ಅದನ್ನು ಉಲ್ಟಾ, ಆ ಹುಳನ ಉಲ್ಟಾ ಮಾಡಿ ನಾನಿವಾಗ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಅಲ್ವಾ, ನೋಡಿ. ಹಾಂ ನೋಡಿ, ಅದಷ್ಟಕ್ಕೆ ಅದು ರಿಟರ್ನ್ ಆಯಿತು ನೋಡಿ. ನೋಡಿ ಯಾವ ಥರ ಅದು ಕೆಲಸ ಮಾಡ್ತಾಯಿದೆ ನೋಡಿ. ಇದ್ರ ಮುಂದೆ ಯಾವ ಎಲೆಕ್ಟ್ರಿಕಲ್ಲು ಬೇಡ. ನೋಡಿ, ಕತ್ಲದಲ್ಲಿ ಮಾತ್ರ ಇದು, ಅದೇ ಬೆಳಕಲ್ಲಿ ಆ ಥರ ಇದು ಮಾಡಲ್ಲ. ಬೆಳಕಲ್ಲಿ ನೋಡಿ, ಬೆಳಕಿಗೆ ತಂದರೆ ಅದು ಅದ್ರ ಕೆಲಸ ಮಾಡಲ್ಲ. ಅದು ಕತ್ಲದಲ್ಲಿ ಮಾತ್ರ ನೋಡಿ. ನೋಡಿ ಅಲ್ವಾ, ನೋಡಿ ಯಾವ ಥರ ಅದು ಮದ್ದು ಮಾಡ್ತಾಯಿದೆ ನೋಡಿ. ನೋಡಿ ನೋಡಿ, ಕತ್ಲಿಗೆ ಬಂದ ತಕ್ಷಣವೇ ಅದು on and off on and off ಮಾಡುತ್ತೆ ಕತ್ಲದಲ್ಲಿ ಮಾತ್ರ. ನೋಡಿ ನೋಡಿ, ಬೆಳಕಿಗೆ ತಂದಿದ್ದೀನಿ, ಅದೇನು ಕೆಲಸ ಮಾಡ್ತಾಯಿಲ್ಲ ನೋಡಿ. ನೋಡಿ, ಕತ್ಲಿಗೆ ತಗೊಂಬಂದ ತಕ್ಷಣ ಅದು ನೋಡಿ ಯಾವ ಥರ ಅದ್ರದ್ದು ಇದು ಮಾಡುತ್ತೆ.
ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ನೋಡಿ, ಅದು ಯಾವ ಥರ ಮಾಡುತ್ತೆ ನೋಡಿ. ಈ ಥರದ ಒಂದು 10 ಹುಳು ಮನೇಲಿ ಸಾಕೊಂಬಿಟ್ರೆ ಲೈಟೇ ಬೇಡ, ಕರೆಂಟ್ ಬಿಲ್ ಕಟ್ಟಂಗೆ ಬೇಡ, ಕಟ್ಟೋದೇ ಇಲ್ಲ. ಇವೇ ಎಲ್ಲ ಬೆಳಕು ಕೊಡ್ತವೆ. ನೋಡಿ ನೋಡಿ, ಇವಾಗ ಬೆಳಕಿಗೆ ತೋರಿಸ್ತೀನಿ ನೋಡಿ. ಬೆಳಕಿಗೆ ಬಂದ ತಕ್ಷಣ ಅದು ಸುಮ್ಮನಾಗುತ್ತೆ. ನೋಡಿದ್ರ, ಕತ್ತಲಲ್ಲಿ ಮಾತ್ರ ಇದು on and off on and off ಮಾಡುತ್ತೆ. ಲೈಟಲ್ಲ, ಆದರೂ ಮೈಯಲ್ಲಿರೋದೇ ಆ ಥರ. ದೇವ್ರು ಇದಕ್ಕೆ ಆ ಥರದ್ದು ಒಂದು ಶಕ್ತಿ ಕೊಟ್ಟಿದ್ದಾನೆ ನೋಡಿ. ಕತ್ತಲದಲ್ಲಿ ಮಾತ್ರ ಇದು ಆನ್ ಆ್ಯಂಡ್ ಆಫ್ ಮಾಡುತ್ತೆ. ಹಾಂ ನೋಡಿ, ಬೆಳಕಲ್ಲಿ ಸಿಗಲ್ಲ ಇದು. ನೋಡಿ, ಒಂದು ವರ್ಷ 2 ವರ್ಷ ಕಾದಿದ್ದೀನಿ ಈ ಹುಳ ಹಿಡಿದ್ಬಿಟ್ಟು ವಿಡಿಯೋ ಮಾಡಬೇಕು ಅಂತ. ಇವತ್ತು ಸಿಕ್ಕಿದೆ ನನಗೆ. ನೋಡಿ, ಬೆಳಕಿಗೆ ಬಂದ ತಕ್ಷಣ ನೋಡಿ, ಬೆಳಕಲ್ಲಿ ಇದು ಜಾಸ್ತಿ ಏನೂ ಕೆಲಸ ಮಾಡಲ್ಲ ಇದು. ನೋಡಿ, ಅದೇ ಕತ್ತಲಲ್ಲಿ ಮಾತ್ರ ಚೆನ್ನಾಗಿ ಇದು ಪ್ರಕಾಶಮಾನವಾಗಿ ಹೊಳೀತದೆ. ನೋಡಿ, ಮಿಂಚಿನ ಹುಳ ಅಂತ ಇದ್ರ ಹೆಸರು. ನಾವು ಚಿಕ್ಕವರಿದ್ದಾಗೆಲ್ಲ ಮಿಂಚಿನ ಹುಳ ಮಿಂಚಿನ ಹುಳ ಅಂತ ಕರಿತಿದ್ವಿ. ಎಷ್ಟೋ ಒಂದು 20 ವರ್ಷ ಆದಮೇಲೆ ಇವತ್ತು ನನಗೆ ಸಿಕ್ಕಿದೆ ಇದು. ಅದು ಎಲ್ಲಿ? ನೆಲಮಂಗಲದಲ್ಲಿ, ನಿಯರ್ ನೆಲಮಂಗಲ.
Thank you ಮಿಂಚಿನ ಹುಳ, ಟೈಮ್ ಆಯಿತು, ಹೋಗು ಮನೆಗೆ ಹೋಗೋಣ. ನೋಡಿ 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 ನೋಡಿ, ಉಲ್ಟಾ ಮಾಡಿದ್ದೀನಿ ನೋಡಿ. ನೋಡಿ ಇವಾಗ ಉಲ್ಟಾ ಮಾಡಿದ್ದೀನಿ. ನಮ್ಮದು ಕ್ಯಾಮ್ರಾ ಸ್ವಲ್ಪ ಅಷ್ಟಕ್ಕಷ್ಟೇ, ಅದಕ್ಕೆ ಹಿಂಗಾಗ್ತಾಯಿದೆ ನೋಡಿ. ಅದ್ರ ಹಿಂದ್ಗಡೆ ಯಾವುದೇ ಆದಂಥ ಇದು ಇಲ್ಲ ನೋಡಿ ಅಲ್ವಾ. ಹಾಂ, ಇವಾಗ ನೋಡಿ, ತನ್ನಷ್ಟಕ್ಕೆ ತಾನೇ ಅದು ಉಲ್ಟಾ ಆಗೋಯ್ತು ನೋಡಿ ಅಲ್ವಾ. ನೋಡಿ, ಕತ್ಲದಲ್ಲಿ ತಗೊಂಡೋದ್ರೆ ಬೇಗಲ್ಲ ನೋಡಿ, ಎಷ್ಟು ಬೇಗ ಚೆನ್ನಾಗಿ ಡಾರ್ಕಾಗಿ ಅದ್ರ ಬೆಳಕು ಬರುತ್ತೆ ಅಲ್ವಾ. ಅದೇ ಬೆಳಕಿಗೆ ಬಂದರೆ ಅದು ಕೆಲಸನೇ ಮಾಡಲ್ಲ. ನೋಡಿ, ಸೃಷ್ಟಿಯ ನಿಯಮ ಗೊತ್ತಿರೋರಿಗೆ ಮಾತ್ರ ಗೊತ್ತು ನೋಡಿ. ಇಂಥ ಹಲವಾರು ವಿಚಿತ್ರವಾದಂಥ ಮಾಹಿತಿಗಳನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಅಲ್ಲಿಗಂಟ ನಮ್ಮ ಚಾನಲ್ನ ನೋಡ್ತಾಯಿರಿ. Thank you.